Audio Jungle.
Mangaluru PU college ವತಿಯಿಂದ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ತಿಮ್ಮೇಗೌಡರು, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಶ್ರದ್ಧೆಯಿಂದ ವಿದ್ಯಾಭ್ಯಾಸ ಮಾಡಿ ಪೋಷಕರು ಹಾಗೂ ಗುರುಗಳಿಗೆ ಗೌರವ ಬರುವ ರೀತಿ ಉನ್ನತ ಶಿಕ್ಷಣ ಪಡೆದು ಮುಂದಿನ ಸಮಾಜಕ್ಕೆ ಮಾದರಿಯಾಗಬೇಕು ಎಂದರು. ಈ 2 ವರ್ಷಗಳ ಕಾಲ ತಲೆ ಬಗ್ಗಿಸಿ ವಿದ್ಯಾಭ್ಯಾಸ ಮಾಡಿದರೆ ಮುಂದಿನ ದಿನಗಳಲ್ಲಿ ತಲೆ ಎತ್ತಿ ಜೀವನ ನಡೆಸಬಹುದು ಎಂದರು. ಎಲ್ಲ ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಅಂಕ ಪಡೆಯುವ ಕಡೆಗೆ ಗಮನ ಹರಿಸಬೇಕು, ಸಾಮಾಜಿಕ ಜಾಲತಾಣಗಳಿಂದ ದೂರ ಇರಬೇಕು ಎಂದು ಸಲಹೆ ನೀಡಿದರು. ಚನ್ನರಾಯಪಟ್ಟಣ ಮಂಗಳೂರು ಪಿಯು ಕಾಲೇಜು ಆಡಳಿತ ಮಂಡಳಿಯ ಸತತ 7 ವರ್ಷಗಳ ಕಾಲ 100%ರಷ್ಟು ಫಲಿತಾಂಶ ಪಡೆಯುವ ಮೂಲಕ ನಿರಂತರವಾಗಿ ಜನಮನ್ನಣೆಯನ್ನು ಪಡೆದು ತಾಲೂಕಿನಲ್ಲಿ ಮಾದರಿ ವಿದ್ಯಾಸಂಸ್ಥೆಯಾಗಿ ನಡೆಸಿಕೊಂಡು ಬರುತ್ತಿರುವ ಜೆಎಸ್ ಪ್ರದೀಪ್ ಅವರಿಗೆ ಶುಭವಾಗಲಿ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಹಾಸನ ಜಿಲ್ಲಾ ಜನಪದ ಪರಿಷತ್ತಿನ ಅಧ್ಯಕ್ಷರಾದ ಹಂಪನಹಳ್ಳಿ ತಿಮ್ಮೇಗೌಡ, ಮಂಗಳೂರು ಪಿಯು ಕಾಲೇಜಿನ ಅಧ್ಯಕ್ಷರಾದ ಪ್ರಕಾಶ್ ಜೈನ್, ಮಂಗಳೂರು ಪಿಯು ಕಾಲೇಜಿನ ಕಾರ್ಯದರ್ಶಿಗಳಾದ ಜಿಎಸ್ ಪ್ರದೀಪ್, ಮಂಗಳೂರು ಪಿಯು ಕಾಲೇಜಿನ ಸಂಯೋಜಕರಾದ ಎಂಕೆಆರ್ ಯೋಗೀಶ್, ದೀಪಾ ಹರೀಶ್, ಪುರಸಭಾ ಮಾಜಿ ಅಧ್ಯಕ್ಷರಾದ ಸಿಎನ್ ಶಶಿಧರ್, ರೋಟರಿ ಕ್ಲಬ್ ಅಧ್ಯಕ್ಷರಾದ ವಿಜಯ್ ಸೇರಿದಂತೆ ಇತರರು ಹಾಜರಿದ್ದರು.
ಆ ಕೋಟೆ, ಆ ಗೋಡೆ ಏನಿದೆ, ಆ ಗೋಡೆಗಳನ್ನ ಮುಖ ಕೆಲವು ಮಧ್ಯ ಮಧ್ಯೆ ಅವರು ಈ ಡೋರ್ಗಳು ಮಾಡಿರ್ತಾರೆ, ಬಾಗಿಲುಗಳು, ದ್ವಾರಗಳನ್ನ. ಆ ದ್ವಾರಗಳನ್ನ ಕಾಯೋದಿಕ್ಕೆ ಸೆಕ್ಯೂರಿಟಿ ಇಡ್ತಿದ್ರಲ್ಲ, ಆ ಸೆಕ್ಯೂರಿಟಿ ಅವರಿಗೆ ಅವರು ಲಂಚ ಕೊಟ್ಟು ಒಳಗಡೆ ಬರ್ತಾ ಇದ್ರು. ಸೆಕ್ಯೂರಿಟಿ ಏನು ಚೈನಾದವ್ರು ಬಿಟ್ಟಿದ್ರು ಆ ದ್ವಾರಗಳನ್ನ ಕಾಯೋದಿಕ್ಕೆ, ಅದಕ್ಕೆ ಆಕ್ರಮಣಕಾರರು ಲಂಚ ಕೊಟ್ಟು ಆಮೇಲೆ ಒಳಗಡೆ ಅಟ್ಯಾಕ್ ಮಾಡ್ತಿದ್ರು. ಅಂದ್ರೆ ಅರ್ಥ ಏನಪ್ಪಾ ಅಂತಂದ್ರೆ, ನಾವು ದುಡ್ಡಿದ್ರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ನ ಕಟ್ಬೋದು, ದೊಡ್ಡ ದೊಡ್ಡ ರಸ್ತೆಗಳನ್ನ ಮಾಡ್ಬೋದು, ದೊಡ್ಡ ದೊಡ್ಡ ಸೇತುವೆಗಳನ್ನ ಕಟ್ಬೋದು, ಚೀನಾದ ಮಹಾ ಗೋಡೆಯನ್ನ ಕಟ್ಬೋದು. ಆದ್ರೆ ದುಡ್ಡಿದ್ರೆ ಕ್ಯಾರೆಕ್ಟರ್ ಬಿಲ್ಡಿಂಗ್ ಮಾಡಕ್ಕಾಗಲ್ಲ. ಚೈನಾದವರು ದೊಡ್ಡ ದೊಡ್ಡ ಮಹಾ ಗೋಡೆಯನ್ನು ನಿರ್ಮಿಸಿದ್ರು, ಆದ್ರೆ ಅದನ್ನ ಕಾಯ್ತಕ್ಕಂತ ಕಾವಲುಗಾರನಿಗೆ ಕ್ಯಾರೆಕ್ಟರ್ ಬಿಲ್ಡಿಂಗ್, ನೀನು ಲಂಚ ತಗೋಬಾರ್ದು, ನೀನ್ ದೇಶವನ್ನ ಕಾಯ್ಬೇಕು ಅನ್ನೋ ಕ್ಯಾರೆಕ್ಟರ್ ಬಿಲ್ಡಿಂಗ್ ಕಟ್ಟೋದ್ರಲ್ಲಿ ಅವರು ಫೇಲ್ಯೂರ್ ಆದ್ರು. ಹಾಗಾಗಿ ನಾವು ಕೇವಲ ದೊಡ್ಡ ದೊಡ್ಡ ಕಟ್ಟಡಗಳನ್ನ, ದೊಡ್ಡ ದೊಡ್ಡ ರಸ್ತೆಗಳನ್ನ, ದೊಡ್ಡ ದೊಡ್ಡ ಬ್ರಿಡ್ಜ್ಗಳನ್ನ ಕಟ್ಟಿದ್ರೆ ಸಾಕಾಗೋದಿಲ್ಲ. ಅದನ್ನ ಕಾಯ್ತಕ್ಕಂಥವ್ರಿಗೆ, ಅದನ್ನ ನಿರ್ಮಿಸ್ತಕ್ಕಂಥವ್ರಿಗೆ ಕ್ಯಾರೆಕ್ಟರ್ ಬಿಲ್ಡಿಂಗ್ ಮಾಡ್ತಕ್ಕಂಥದ್ದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಈ ಕೆಲಸವನ್ನ ಶಾಲೆಗಳು ಮಾಡಬೇಕು. When is a downfall of the character of the teacher, ಸಮಾಜದಲ್ಲಿ ಯಾವಾಗ ಒಬ್ಬ ಶಿಕ್ಷಕನ ಸ್ಥಾನ ಕಡಿಮೆ ಆಗ್ತಾ ಹೋಗುತ್ತೆ, ಆಗ ಸಮಾಜದಲ್ಲಿ ವಿದ್ಯಾರ್ಥಿಗಳ ಕ್ಯಾರೆಕ್ಟರ್ ಬಿಲ್ಡಿಂಗ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅದರ ರಿಫ್ಲೆಕ್ಷನ್ ಈಗ ಗೊತ್ತಾಗಲ್ಲ, ಮುಂದೆ ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ಶಾಲೆ ಕಾಲೇಜುಗಳ ಕೆಲಸ ಕೇವಲ ಶಿಕ್ಷಣ ನೀಡ್ತಕ್ಕಂಥದ್ದಾಗಿರ್ಬಾರ್ದು, ಕ್ಯಾರೆಕ್ಟರ್ ಬಿಲ್ಡಿಂಗ್ ಕೂಡ ಆಗಿರ್ಬೇಕು ಅನ್ನೋದು ನಾನು ಯಾವಾಗಲೂ ಕೂಡ ಪದೇ ಪದೇ ಅದನ್ನು ನಮ್ಮ ಶಿಕ್ಷಕರಿಗೂ ಕೂಡ ಒತ್ತಿ ಹೇಳ್ತಾ ಇರ್ತೇನೆ. ಸೊ ಏನೇ ನಮ್ಮ ಕಾಲೇಜಿಗೆ ಸೇರ್ಪಡೆಯಾಗಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ದ್ವಿತೀಯ PUC ವಿದ್ಯಾರ್ಥಿಗಳು ಅವ್ರಿಗೆ ರೋಲ್ ಮಾಡೆಲ್ ಆಗಿರಿ. ನಿಮ್ಮ ರಿಸಲ್ಟ್ ಆಗಿರ್ಬೋದು, ನಿಮ್ಮ ಬಿಹೇವಿಯರ್ ಆಗಿರ್ಬೋದು.